ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸಚಿವ ಮಾಂಕಾಳು ವೈದ್ಯರನ್ನು ಹಾಡಿ ಹೊಗಳಿದ ವಿರೋಧ ಪಕ್ಷವಾದ ಬಿಜೆಪಿ ಪಕ್ಷದ ಶಾಸಕ ದಿನಕರ ಶೆಟ್ಟಿ. ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಸಚಿವ ಮಾಂಕಾಳು ವೈದ್ಯರ ಪ್ರಸಿದ್ಧಿ. ಹೊನ್ನಾವರ ತಾಲೂಕಿನ ಗುಣವಂತೆ ಕೆಳಗಿನೂರಿನಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಕ್ಷೇತ್ರ ಆದಿ ಚುಂಚನಗಿರಿ ಶಾಖಾ ಮಠದ ಉದ್ಘಾಟನೆಯ ಸಂದರ್ಭದಲ್ಲಿ ವಿರೋಧ ಪಕ್ಷವಾದ ಬಿಜೆಪಿಯ ಶಾಸಕರಲ್ಲಿ ಒಬ್ಬರಾದ ಕುಮಟಾದ ದಿನಕರ ಶೆಟ್ಟಿಯವರು ಸಚಿವ ಮಾಂಕಾಳು ವೈದ್ಯರನ್ನು ಹಾಡಿ ಹೊಗಳಿದ ಪ್ರಸಂಗ ನಡೆದಿದೆ. ವೀಕ್ಷಕರೇ, ಗುಣಕ್ಕೆ ಮತ್ಸರವಿಲ್ಲ ಎನ್ನುವುದು ಸರ್ವಕಾಲಕ್ಕೂ ಸತ್ಯ. ಉತ್ತರ ಕನ್ನಡ ಉಸ್ತುವಾರಿ ಸಚಿವರಾದ ಮಾಂಕಾಳು ವೈದ್ಯರು ರಾಜ್ಯದ ಜನಪ್ರಿಯ ಸಚಿವರಲ್ಲಿ ಒಬ್ಬರಾಗಿದ್ದಾರೆ. ಇವರನ್ನು ಜನರು ಯಾವ ಮಟ್ಟಿಗೆ ಗೌರವಿಸುತ್ತಾರೆ, ಪ್ರೀತಿಸುತ್ತಾರೆ ಎಂದರೆ ವಿರೋಧ ಪಕ್ಷದ ನಾಯಕರು, ಶಾಸಕರೂ ಕೂಡ ಇವರನ್ನು ಒಪ್ಪಿಕೊಳ್ಳುತ್ತಾರೆ, ಮೆಚ್ಚಿಕೊಳ್ಳುತ್ತಾರೆ. ಕಾರಣ ಇವರಲ್ಲಿರುವ ಜನಪರ ಕಾಳಜಿ, ಅಭಿವೃದ್ಧಿಯ ಬಗ್ಗೆ ಇವರಿಗಿರುವ ಕನಸು, ಹಾಗೆ ಇವರಲ್ಲಿ ಇರುವ ಮಾನವೀಯ ಮೌಲ್ಯಗಳು. ಇಂದು ಹೊನ್ನಾವರ ಗುಣವಂತೆ ಕೆಳಗಿನೂರಿನಲ್ಲಿ ನಡೆಯುತ್ತಿದ್ದ ಶ್ರೀ ಕ್ಷೇತ್ರ ಆದಿ ಚುಂಚನಗಿರಿ ಶಾಖಾ ಮಠದ ಉದ್ಘಾಟನೆಯ ಸಂದರ್ಭದಲ್ಲೇ ವಿರೋಧ ಪಕ್ಷವಾದ ಬಿಜೆಪಿಯ ಕುಮಟಾ ಶಾಸಕರಾದ ದಿನಕರ್ ಶೆಟ್ಟಿಯವರು ಸಚಿವ ಮಾಂಕಾಳು ವೈದ್ಯರ ಮಾನವೀಯ ಮೌಲ್ಯ, ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿಕೊಳ್ಳದೇ ಇರಲು ಸಾಧ್ಯವಾಗದೆ ಹೋಯಿತು. ಕಾರಣ ಗುಣಕ್ಕೆ ಎಂದು ಮತ್ಸರ ತೋರಬಾರದು. ಒಂದು ವೇಳೆ ಒಳ್ಳೆತನ ಮೆಚ್ಚಿಕೊಳ್ಳದೆ ಇದ್ದಲ್ಲಿ ಅವರಂಥ ಮೂರ್ಖರು ಯಾರೂ ಇಲ್ಲ ಎಂದು ಹೇಳಬಹುದು. ಇಂದು ಇಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿರೋಧ ಪಕ್ಷದ ಬಿಜೆಪಿ ನಾಯಕರಾದ ದಿನಕರ ಶೆಟ್ಟಿಯವರು ಮಾಂಕಾಳು ವೈದ್ಯರನ್ನು ಹಾಡಿ ಹೊಗಳಿದ್ದಾರೆ.
ಅಭಿನಂದನೆಯನ್ನ ಮಾಡಲೇಬೇಕಾಗಿದೆ. ನಾನು ಒಂದು ಈ ಮಠವನ್ನ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಮಠವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಇದರ ಹಿಂದ್ಗಡೆ ಕಟ್ಟಿದಂತ ಒಂದು ಸಭಾಭವನದ ಜವಾಬ್ದಾರಿಯನ್ನು ಸಹ ಹೊತ್ತುಕೊಂಡು ಅದನ್ನು ಸಹ ಸಮಯಕ್ಕೆ ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ ಒದಗಿಸಿಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳೋದ್ರ ಜೊತೆಗೆ, ನಿಜವಾಗಿ ನಾನೇನು ಮಾತನಾಡಲಿಕ್ಕೆ ಬಂದವನಲ್ಲ, ಪರಮ ಪೂಜ್ಯರು ಬಂದಿದ್ದಾರೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ಎರಡನೇ ವಿಷಯ ಏನಂತ ಹೇಳಿದ್ರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೀರೋ ಇದ್ದವ್ರು ಯಾರು ಅಂತ ವಿಚಾರ ಮಾಡಿದವಾಗ ಸಚಿವರಾದಂಥ ಮಂಕಾಳು ವೈದ್ಯರೇ ಹೀರೋ ಅವರು. ಅವ್ರ ಎದುರಿಗೆ ನಾನು ಮಾತನಾಡಿದ್ರೆ ಇವತ್ತು ನನಗೆ ಎಲ್ಲೋ ಗೌಣ ಅನಿಸ್ತದೆ. ಮತ್ತು ನಾನು ಅವ್ರ ಬಗ್ಗೆ ತಿಳ್ಕೊಂಡಿದ್ದೇನಂತ ಹೇಳಿದ್ರೆ, ಅವರು ದಾನ ಧರ್ಮದಲ್ಲಿ ಮುಂದಿದ್ದಾರೆ ಅನ್ನುವಂಥದ್ದನ್ನು ನಾನು ತಿಳ್ಕೊಂಡಿದ್ದೆ. ಆದ್ರೆ ಇವತ್ತು ಅದಕ್ಕಿಂತ ಮುಂದೆ ಅವರು ಈ ಒಂದು ವೇದಿಕೆ ಮೇಲೆ ಏನ್ ಭಾಷಣವನ್ನು ಮಾಡಿದ್ರಲ್ಲ, ನಿಜವಾಗಿಯೂ ನಾನು ಬಹಳ ಮೆಚ್ಕೊಂಡಿದ್ದೇನೆ ಮಂಕಾಳು ಸರ್ ಅವರೇ ನಿಮ್ಮ ಭಾಷಣವನ್ನು. ನೀವು ಎಲ್ಲಿಂದ ಕಲ್ತ್ಕೊಂಡ್ ಬಂದಿದ್ರೋ ಏನೋ ನನಗೆ ಗೊತ್ತಿಲ್ಲ, ಅದ್ಭುತವಾದಂತಹ ಭಾಷಣವನ್ನ ನೀವಿಲ್ಲಿ ಇವತ್ತು ಮಾಡಿದ್ರಿ ಅನ್ನುವಂಥದ್ದು ಬಹಳ ಚೆನ್ನಾಗಿ ನೀವು ಮಾತಾಡಿದ್ರಿ ಸರ್, ಬಹಳ ಖುಷಿ ಆಯ್ತು. ಎಲ್ಲೂ ತಪ್ಪಿಲ್ಲ, ನಾನು ನೋಡ್ತಾ ಇದ್ದೇನೆ. ನನಗೆ ಒಂದೇ ಒಂದು ಕೆಲಸ ಏನಂದ್ರೆ, ನನಗೆ ಮಾತಾಡ್ಲಿಕ್ಕೆ ಬರದೇ ಇದ್ರು ಅಡ್ಡಿಲ್ಲ, ಬೇರೆಯವ್ರು ಮಾತಾಡಿದವಾಗ ಏನಾದ್ರೂ ತಪ್ಪಿದ್ರೋ ಹೇಗೆ ಅನ್ನುವಂಥದ್ದನ್ನ ನಾನು ಬಹಳ ಸೂಕ್ಷ್ಮವಾಗಿ ನೋಡ್ತಾ ಇರ್ತೇನೆ. ಹಾಗೆ ಇವತ್ತು ನೋಡಿದವಾಗ ನಮ್ಮ ಸಚಿವರು ಎಲ್ಲೂ ತಪ್ಪಿಲ್ಲ, ಯಾವ ವಿಷಯದಲ್ಲೂ ಅವರು ತಪ್ಪದೆ ಮಾತನಾಡಿದ್ರಲ್ಲ ಅನ್ನುವಂಥದ್ದು ನನಗೆ ಬಹಳ ಸಂತೋಷ ಇದೆ. ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಿಲ್ಲ, ಯಾಕೆಂದ್ರೆ ಬೇರೆ ಬೇರೆಯವರು, ನಮ್ಮ ಅಶ್ವಥ್ ನಾರಾಯಣರವರು, ನಮ್ಮ ಮಂಕಾಳು ವೈದ್ಯರವರು ನಿಮ್ಗೆಲ್ಲ ಸವಲತ್ತನ್ನು ಒದಗಿಸ್ಕೊಟ್ಟಿದಾರಲ್ಲ. ನಾನು ಅಷ್ಟೇ ಸಚಿವರೇ, ಕುಮಟಾದಲ್ಲಿ ಪ್ರಸನ್ನಾಥ್ ಸ್ವಾಮೀಜಿ ಅವರು ಯಾವುದೇ ಒಂದು ಬೇಡಿಕೆಯನ್ನು ಇಟ್ಟಿರಲಿಲ್ಲ. ಹಾಲಕ್ಕಿ ಸಮಾಜಕ್ಕೆ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇಷ್ಟೇ ವ್ಯತ್ಯಾಸ, ನಾನು ಸರ್ಕಾರದಿಂದ ಒಂದು ಕೋಟಿ ಹಣ ತಂದು ಇವತ್ತು ಸಭಾಭವನವನ್ನು ಕಳಿಸ್ಕೊಟ್ಟಿದ್ದೇನೆ. ಮಂಕಾಳು ವೈದ್ಯ ಸಚಿವರು ಸರ್ಕಾರದಿಂದ ದುಡ್ಡು ತಂದಿಲ್ಲ, ಅವರು ಸ್ವಂತ ವಿನಿಯೋಗವನ್ನ ಮಾಡಿದ್ದಾರೆ, ಇಷ್ಟೇ ವ್ಯತ್ಯಾಸ.
ಇದು ಒಂದು ಕಡೆಯಾದರೆ, ಈ ಹಿಂದೆ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ತಾವು ಅಧಿಕಾರದಲ್ಲಿದ್ದಾಗ ಸಚಿವ ಮಾಂಕಾಳು ವೈದ್ಯರ ಅಭಿವೃದ್ಧಿ ಕಾರ್ಯದ ಬಗ್ಗೆ ತುಂಬಿದ ಸಭೆಯಲ್ಲಿ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದನ್ನು ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಒಟ್ಟಾರೆ ಸಚಿವ ಮಾಂಕಾಳು ವೈದ್ಯರ ಪ್ರಸಿದ್ಧಿಯು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಗುತ್ತಿದ್ದು, ಅವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಯಶಸ್ಸು ನೀಡಲಿ ಎಂದು ಸಚಿವರ ಅಭಿಮಾನಿ ಬಳಗದವರು ಹಾರೈಸುತ್ತಿದ್ದಾರೆ. Karavali Samachara news bureau.